मेरे मर्द को मेरे मर्द को नीचे जल्दी एडमिट नहीं करे भैया, बहुत लड़के लिए जी मेरे आता पकड़वाते लड़के लोग जल्दी इंजेक्शन नहीं करे भैया उन्होंने।
क्या मैं तुम्हें क्या बाद में पूछ रहे हैं अंदर ले हमना को, भाई तुम एम्बुलेंस में लाए ऐसा पूछ रहे हैं हमना को। बाद में पेशेंट को एक घंटा वेट करें बाहर।
ಏನ್ರಿ?
ನಿನ್ನೆ ಮಧ್ಯಾಹ್ನದಾಗ ಬಾರ ಒಂದಕ್ಕೆ ತಂದು ಅಡ್ಮಿಟ್ ಮಾಡ್ಯಾರ ಹೂವಿನ ಹಿಪ್ಪರಗಿದಿಂದ.
ಹಾ ರೀ.
ಹೊಟ್ಟಿ ನುಸ್ತದ ಅಂತ ಹೇಳಿ ತಂದು ಅಡ್ಮಿಟ್ ಮಾಡ್ಯಾರ.
Bijapur ಜಿಲ್ಲೆಯ ಹೂವಿನಹಿಪ್ಪರಗಿ ನಿವಾಸಿ ಅಬ್ದುಲ್ ರಜಾಕ್ ತೊರ್ವಿ ಎಂಬಾತನಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿತ್ತು. ಈ ಹೊಟ್ಟೆ ನೋವು ಕಾಣಿಸಿಕೊಂಡಿದ್ದರಿಂದ ನಿನ್ನೆ ಮಧ್ಯಾಹ್ನ ವಿಜಯಪುರ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲಿಸಲಾಗಿತ್ತು. ಆದರೆ ವೈದ್ಯರ ಬೇಜವಾಬ್ದಾರಿತೆ ಮತ್ತು ನಿರ್ಲಕ್ಷ್ಯತನದಿಂದಾಗಿ ಇಂದು ರಜಾಕ್ ತೊರ್ವಿಯವರು ನಿಧನರಾಗಿದ್ದಾರೆ. ಇದಕ್ಕೆಲ್ಲ ಅಲ್ಲಿಯ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
मेरे मर्द को मेरे मर्द को नीचे जल्दी एडमिट नहीं करे भैया, बहुत लड़के लिए जी मेरे आता पकड़वाते लड़के लोग जल्दी इंजेक्शन नहीं करे भैया उन्होंने। ऊपर सुला को नहीं भी और नीचे सुला भी ऊपर सुला को नहीं ले जल्दी इंजेक्शन नहीं करे, सले नहीं चढ़े भैया उन्होंने। मैं कल ही जाऊँ भैया, बारह बजे जाऊँ भैया मैं।
अब कल एक पेशेंट लाए थे हमें सरकार दवाखाने को, बसवन बागेवाड़ी से कुदरी सर पेशेंट है, बसवन बागेवाड़ी के लाए थे। बसवन बागेवाड़ी के अंदर इमरजेंसी है बोलने के बाद में Bijapur लाए। Bijapur के अंदर क्या है, पेशेंट को एम्बुलेंस लाने के बावजूद भी एक घंटा रखले पड़े बाद में क्या है, जाकर अंदर जा पूछे बाद में बोलती पेशेंट को क्या मैं तुम्हें क्या बाद में पूछ रहे हैं अंदर ले हमना को, भाई तुम एम्बुलेंस में लाए ऐसा पूछ रहे हैं हमना को। बाद में पेशेंट को एक घंटा वेट करें बाहर, एक घंटा उन्हें पेन के बाद बाद में क्या है, उसके बाद एक, एक घंटे दो घंटे बाद में एडमिट कर लिए अंदर। एडमिट कर ले को अंदर केयर नहीं करे।
ನಿನ್ನೆ ಮಧ್ಯಾಹ್ನದಾಗ ಬಾರ ಒಂದಕ್ಕೆ ತಂದು ಅಡ್ಮಿಟ್ ಮಾಡ್ಯಾರ ಹೂವಿನ ಹಿಪ್ಪರಗಿದಿಂದ.
ಹಾ ರೀ.
ಹೊಟ್ಟಿ ನುಸ್ತದ ಅಂತ ಹೇಳಿ ತಂದು ಅಡ್ಮಿಟ್ ಮಾಡ್ಯಾರ. ಇಲ್ಲಿ ಬಂದ ಕೂಡಲೇ ಏನೂ ಅವರಿಗೆ ರೆಸ್ಪಾನ್ಸ್ ಮಾಡಿಲ್ಲ ಪೇಷಂಟ್ಗೆ ಅವ್ರು.
ಹಾ.
ಆ, ಬಂದ ಕೂಡಲೇ ಅವನಿಗೇನಾಗ್ಯದ ಇವನಿಗೇನಾಗ್ಯದ ಆರಾಮ ಇಲ್ಲಿ ಡಾಕ್ಟರ್ಸ್ ಅಂತ ಹೇಳ್ತಾರ ಅವ್ರು.
ಯಾರತ್ತಾರಿ? ಹಾ ರೀ.
ಆ, ಮತ್ತ ಒಂದ್ ಬರೇ ಒಂದ್ ಸಲೈನ್ ಮ್ಯಾಗೆ ಇದು ಮಾಡ್ಬಿಟ್ಟಾರ್ರಿ ಅವನಿಗೆ.
ಹೆಸರಿ ಅವ್ರದ?
ಹೆಸರು ಒಂದು ಅಬ್ದುಲ್ ರಜಾಕ್ ತೊರ್ವಿ.
ಹಾ ರೀ. ಡಾಕ್ಟರ್ ಏನಂದಾರ ಏನಂದ್ರಿ ನಿಮಗ?
ಡಾಕ್ಟರ್ ಏನಿಲ್ಲ, ಇವನಿಗೆ ಆರಾಮ ಆಗ್ತದ ಅಂತ ಹೇಳಾರ. ಆದ್ರೆ ಯಾರು ಬಂದ ಇಲ್ಲಿ ಕಾ ಇಲ್ಲಿ ಕೆಲಸಗಾರರು ಅವ್ರಿಗೆ ಇದು ಮಾಡಿಲ್ರಿ, ಚಲೋತ್ನಾಗ ನೋಡ್ಕೊಂಡಿಲ್ಲ.
ಹಾ. ಹಾ, ಬೇಜವಾಬ್ದಾರಿ ಮಾಡ್ಯಾರ ಡಾಕ್ಟರ್.
ಹಾ, ಬೇಜವಾಬ್ದಾರಿ ಮಾಡ್ಯಾರ. ಇದಕ್ಕ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲ್ರು ಇವರ ಸಿಬ್ಬಂದಿಗಳ ಮೇಲೆ ತಕ್ಷಣ ಕ್ರಮ ತಗೋಬೇಕ್ರಿ. ನಮಗ್ ಮಾಮ ಆಗ್ಬೇಕ್ರಿ, ಮಾಮ ಪೇಷಂಟ್ ಮಾಮ ಆಗ್ಬೇಕ್ರಿ.
ನಿಮ್ಗೇನಾಗ್ಬೇಕು? ಡಾಕ್ಟರ್ ಏನಂದ್ರಿ ಅವ್ರಿಗೆ ಪೇಷಂಟ್ ನೋಡಿದ ಮೇಲೆ?
ಡಾಕ್ಟರ್ ಏನಿಗೆ ಸತ್ತ ಮ್ಯಾಗ ಹಂಗಾಗ್ಯದ ಹಿಂಗಾಗ್ಯದ ಅಂತ ಬಂದ್ ಹೇಳ್ತಾರ ಅವ್ರು.
ಹಾ, ಇಲ್ಲ ಏನು ಹೊಟ್ಟೆ ಒಳಗ್ ನೀರ್ ಹೋಗಿದ್ದು ಅಂತಂತ.
ಈಗ ಬಂದ್ ಈಗ ಸತ್ತ ಮ್ಯಾಗ ಎಲ್ಲಾ ಬಂದ್ ಹೇಳಕತ್ತಾರ ಅವ್ರು. ಅವ್ರ ಹೊಟ್ಟಿ ಇದು ಆಗೈತ್ರಿ, ಕಿಡ್ನಿ ಹಂಗಾಗ್ಯದ ಹಿಂಗಾಗ್ಯದ.
ಏನಂತ್ರಿ? ಹಾ ರೀ.
ಚೆಕಿಂಗ್ ಅಂತೂ ಯಾರು ಬಂದಿಲ್ಲ ಅವ್ರು ನೋಡಕ್ ಅವ್ರಿಗೆ.
ಹಾ ರೀ.
ಎಲ್ಲ ಬೇಜವಾಬ್ದಾರಿ ಮಾಡ್ತಾರ ಸರ್ ಇಲ್ಲಿ. ರಾತ್ರಿ ನೀವು ಬಂದ್ ಇಲ್ಲಿ ಏನ್ರ ಆಕ್ಸಿಡೆಂಟ್ ಕೇಸ್ ಅದು ಆಯ್ತಂದ್ರೆ ಇಲ್ಲಿ ಕಸ ಹುಡುಗವ್ರು ಮತ್ತ ಪರ್ಶಿ ಲಾ- ಇಲ್ಲಿ ಕಾರ್ಮಿಕರ ಸಿಬ್ಬಂದಿ ಟಾಕ ಸ್ಟಿಚ್ ಅದು ಅವ್ರು ಹಾಕ್ತಾರ್ರಿ. ನನಗೆ ಒಂದ್ಸಲ ತಲಿ ಹೊಡೆದಿತ್ರಿ ರಾತ್ರಿ ಬಂದ್. ನನಗೆ ಕೆಲಸ ಸ್ಟಾಫ್ದವ್ರು ಅವ್ರು ಸ್ಟಿಚ್ ಹಾಕ್ಯಾರ ನನಗೆ.
ಹ್ಮ್. ನಿಮ್ಮ ಹೆಸರು ಹೇಳಿ.
ಹಾ, ನನ್ನ ಹೆಸರು ಸರ್ ಶಫೀಕ್ ಮುಜಾವರ್.
ನಿಮ್ಮ ಹೆಸರು ಹೇಳ್ರಿ. ನೀವ್ ಏನಾಗ್ಬೇಕು ಅವ್ರಿಗೆ?
ಅವ್ರ ಹಳ್ಯಾರಿ.